ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯ ವಿಚಾರ, ಮನೆಗೆ ಎಷ್ಟು ಬಾಗಿಲುಗಳಿರಬೇಕು, ಬಾಗಿಲುಗಳ ಸಂಖ್ಯೆ ವಾಸ್ತುವಿನಲ್ಲಿ ಎಷ್ಟು ಮುಖ್ಯ, ಮತ್ತು ಆ ಸಂಖ್ಯೆನೇ ಮುಖ್ಯನಾ, ಕಡಿಮೆ ಇದ್ದರೆ ಜಾಸ್ತಿ ಇದ್ದರೆ ಅದು ತಪ್ಪಾಗುತ್ತಾ ಅಥವಾ ಸರಿ ಮಾಡ್ತಾನೆ ಎಲ್ಲ ಸರಿ ಹೋಗುತ್ತಾ, ಮತ್ತು ಯಾವ ಲೆಕ್ಕ ನಮಗೆ ಕೌಂಟು, ಬಾಗಿಲುಗಳ ಸಂಖ್ಯೆನ ಲೆಕ್ಕನೇ ಕೌಂಟಾ ಅನ್ನೋದ್ರ ಬಗ್ಗೆ ನನಗೆ ಒಬ್ಬರು ಕಾಮೆಂಟ್ ಮಾಡಿದರು. ಆದ್ದರಿಂದ ಈ ದಿನ ಆ ವಿಚಾರವಾಗಿ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ವಿಚಾರ ಏನು ಅಂತಂದರೆ, ಯಾವುದೇ ಒಂದು ಮನೆಗೆ ಬಾಗಿಲುಗಳ ಸಂಖ್ಯೆ ಅನ್ನೋದು ಅಷ್ಟು ಪ್ರಮುಖವಾಗಿ ನಿಮಗೆ ಅದು ಅಂಶ ಅಲ್ಲ. ಯಾವ ರೀತಿ ಅಂತಂದರೆ, ಇದೊಂದು ಮನೆ ಅಂದ್ಕೊಳ್ಳಿ, ಇದೊಂದು ಕಿಚನ್ನು, ಇದು ಮೈನ್ ಡೋರು, ಇದು ಪೂಜಾ, ಮಾಸ್ಟರ್ ಬೆಡ್ರೂಮ್ ಡೋರ್, ಇನ್ನೊಂದು ಬೆಡ್ರೂಮ್ ಡೋರ್, ಮಾಸ್ಟರ್ ಬೆಡ್, ಇದು ಹಾಲ್, ಇದು ಕಿಚನ್. ಇಲ್ಲಿಂದ ಇಲ್ಲಿಗೆ ಆರ್ಚ್ ಇರುತ್ತೆ. ಇದು ಈಸ್ಟ್ ರೋಡ್, ಈಸ್ಟ್, ಇದು ನಾರ್ತ್, ಸೌತ್, ವೆಸ್ಟ್. ಇದೊಂದು ಮನೆ ಅಂದ್ಕೊಳ್ಳಿ. ಈ ಮನೆಗೆ ಈಗ ಯಾವುದೋ ಒಂದು ಮನೆ ಅಂದ್ಕೊಳ್ಳಿ, ಇದೊಂದು ಮನೆ ಉದಾಹರಣೆಗೆ ನಾನು ಈ ಮನೆ ತೊಗೊಂಡಿದ್ದೀನಿ. ಒಂದು ಮನೆ ಅಂದ್ಕೊಳ್ಳಿ. ಈ ಮನೆಗೆ ಎಷ್ಟು ಬಾಗಿಲುಗಳಿರಬೇಕು, ಬಾಗಿಲುಗಳ ಸಂಖ್ಯೆನೇ ಮುಖ್ಯನಾ, ಮತ್ತು ಡೋರ್ ಇರಬೇಕಾ, ವಾಸ್ಕಲ್ ಇರಬೇಕಾ? ಈಗ ಲೇಟೆಸ್ಟಾಗಿ ತುಂಬ ಜನಗಳ ಮನೆಯಲ್ಲಿ ಮಾಸ್ಟರ್ ಬೆಡ್ರೂಮ್ಗೆ ಫ್ರೇಮ್ ಇರುತ್ತೆ, ಕೆಳಗಡೆ ವಾಸ್ಕಲ್ ಇರೋದಿಲ್ಲ. ಯಾಕಂದರೆ ವಾಸ್ಕಲ್ ತೆಗೆದುಬಿಡ್ತಾರೆ, ಟೈಲ್ ಹಾಕ್ಬೇಕಾದ್ರೆ ಫ್ರೀ ಇರುತ್ತೆ, ಮತ್ತು ಮಕ್ಕಳು ಎಡುಕೊಳ್ತಾರೆ, ಬೀಳ್ತಾರೆ ಅಂತೇಳಿ ವಾಸ್ಕಲ್ ಇರೋದಿಲ್ಲ. ಮೇಜರಾಗಿ ಮೈನ್ ಡೋರ್ಗೆ ಮತ್ತು ದೇವ್ರ ಮನೆ ಡೋರ್ಗೆ ವಾಸ್ಕಲ್ ಇಡ್ತಾರೆ, ಮಿಕ್ಕಿದ್ದಕ್ಕೆಲ್ಲ ವಾಸ್ಕಲ್ ಇಡೋದಿಲ್ಲ. ಆದ್ದರಿಂದ ಅದು ಕೌಂಟ ಅಥವಾ ಎಷ್ಟು ಇರಬೇಕು ಎಷ್ಟು ಇರಬಾರ್ದು ಅನ್ನೋದು ಸುಮಾರು ಜನಗಳ ಗೊಂದಲ. ಆದ್ದರಿಂದ ಯಾವುದೋ ಒಂದು ಮನೆಗೆ ಒಂದು ಮೈನ್ ಡೋರ್ ಅಂದ್ಕೊಂಡ್ರೆ ಇದು ನಂಬರ್ ಒನ್ನು, ಅಂದರೆ ಒಂದನೇ ನಂಬರ್ ಡೋರು, ಇದು ಎರಡನೇ ಡೋರು, ಮೂರು ನಾಲ್ಕು ಐದು ಡೋರ್ ಇದೆ ಅಂದ್ಕೊಳ್ಳಿ. ಈ ಮನೆಗೆ ಮೈನ್ ಡೋರ್ ಒಂದು, ಮೈನ್ ಡೋರ್ ಒಂದು, ಕಿಚನ್ ಡೋರ್ ಒಂದು, ಪೂಜಾ ಡೋರ್ ಒಂದು, ಪೂಜಾ ಡೋರ್ ಒಂದು, ಬೆಡ್ರೂಮ್ ಡೋರು ಎರಡು. ಎಷ್ಟಾಯಿತು? ಒಂದು, ಎರಡು, ಮೂರು, ನಾಲ್ಕು, ಐದು ಡೋರ್ ಆಯಿತು. ಸರಿ, ಐದು ಡೋರು ಬರ್ಬೋದಾ? ಐದು ಡೋರ್ ಬರಬಾರ್ದಲ್ಲ, ಆರು ಡೋರ್ ಇರಬೇಕು, ನಾಲ್ಕು ಡೋರ್ ಇರಬೇಕು ಅಂತ ಹೇಳ್ತಾರೆ. ಅದು ಮೇಜರ್ ವಿಚಾರ ಅಲ್ಲ, ಅವೆಲ್ಲ ಮೈನರು. ಯಾಕೆ ಅಂತಂದರೆ ಈಗ ಐದು ಡೋರ್ ಇರ್ತಾನೆ, ಮನೆ ವಾಸ್ತು ಪ್ರಕಾರ ಇಲ್ಲದೆ ನೀವು ಐದಲ್ಲ ಆರು ಮಾಡಿದ್ರು ತಪ್ಪೆ. ಈಗ ಆರು ಬಿಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ತೊಗೊಂಡೋಗಿ ಬಾಗಿಲಿಡೋದಕ್ಕಾಗೋದಿಲ್ಲ, ಅಥವಾ ಇಲ್ಲೋಗಿ ಬಾಗಿಲಿಡೋದಕ್ಕಾಗೋದಿಲ್ಲ, ಇಲ್ಲಿ ಬಾಗಿಲಿಡೋದಕ್ಕಾಗೋದಿಲ್ಲ, ಇನ್ನೆಲ್ಲೋ ಬಾಗಿಲಿಡೋದಕ್ಕಾಗೋದಿಲ್ಲ. ಯಾವುದೇ ಒಂದು ಮನೆಗೆ ಒಳ್ಳೆ ಜಾಗದಲ್ಲಿ ಬಾಗಿಲು ಬರದೆ ನೀವು ಎಷ್ಟು ಕೌಂಟ್ ಮಾಡ್ಕೊಂಡ್ರೂ ಅದು ಕೌಂಟೇ ಅಲ್ಲ, ವಾಸ್ತುನೇ ಅಲ್ಲ ಅದು. ಆ ಕೌಂಟ್ ಅನ್ನೋದು ಮುಖ್ಯ ಅಲ್ಲ. ಯಾವುದೇ ಒಂದು ಮನೆಗೆ ನೀವು ಅಕಸ್ಮಾತು ಈಗ ಉತ್ತರದ ಡೋರ್ ಇದ್ದು ಈಸ್ಟ್ ಡೋರ್ ಇಲ್ಲ ಅಂತಂದರೆ, ಈಗ ಪೂರ್ವದ ರಸ್ತೆಗೆ ಪೂರ್ವದ ಡೋರ್ ಇದ್ದು ನೀವು ಕೌಂಟ್ ಲೆಕ್ಕನೇ ಅಲ್ಲ. ಅದೇ ರೀತಿ ಉತ್ತರದ ರಸ್ತೆ ಇದ್ದು ಉತ್ತರದ ಬಾಗಿಲಿದ್ದರೆ ಅದು ಕೌಂಟ್ ಲೆಕ್ಕನೇ ಅಲ್ಲ. ಕೌಂಟ್ ಅನ್ನೋದು ಮುಖ್ಯ ಅಲ್ಲ. ಐದು ಇರಬೇಕು, ನಾಲ್ಕು ಇರಬೇಕು, ಆರು ಇರಬೇಕು. ಈಗ ಸಪೋಸ್ ಎರಡು ಇರಬೇಕು ಅಂತಾರೆ, ನಾಲ್ಕು ಇರಬೇಕು ಅಂತಾರೆ, ಆರು ಇರಬೇಕು ಅಂತಾರೆ, ಎಂಟು ಇರಬೇಕು ಅಂತಾರೆ, ಹತ್ತು ಇರಬೇಕು ಅಂತಾರೆ, ಹನ್ನೆರಡು ಅಂತಾರೆ, ಹದಿನಾಲ್ಕು ಅಂತಾರೆ. ಈ ರೀತಿ ಇಲ್ಲ ಜೋಡಿ ಬಾಗಿಲಿರಬೇಕು ಅಂತಾರೆ, ಒಂದು ಬಾಗಿಲು ಇರಬಾರ್ದು ಅಂತಾರೆ, ಒಂಟಿ ಬಾಗಿಲು ಇರಬಾರ್ದು ಅಂತಾರೆ. ಈ ರೀತಿ ಕೌಂಟ್ ಇರ್ತಾನೆ, ಅದು ಒಳ್ಳೇದಲ್ಲ. ಈಗ ಈ ಭಾಗದಲ್ಲೆಲ್ಲ ಎಲ್ಲ ಉಚ್ಚ ಸ್ಥಾನಗಳಲ್ಲದೆ ನೀಚ ಸ್ಥಾನಗಳಲ್ಲಿ ಬಾಗಿಲಿರುತ್ತೆ ನೋಡಿ. ಇದು ಇದು ನೀಚ ಸ್ಥಾನ, ಇದು ನೀಚ ಸ್ಥಾನ, ಅದು ನೀಚ ಸ್ಥಾನ. ಆ ಭಾಗಗಳಲ್ಲಿ ಬಾಗಿಲು ಕೊಡಬಾರ್ದು. ನೀವು ಇಲ್ಲಿ ಬಾಗಿಲು ಕೊಡದೆ ನೋಡಿ, ಈ ಭಾಗದಲ್ಲಿ ಬರಬಾರ್ದು, ಮತ್ತು ಈ ಭಾಗದಲ್ಲೂ ಬಾಗಿಲು ಬರಬಾರ್ದು, ಈ ಭಾಗದಲ್ಲಿ ಯಾವುದೇ ಭಾಗದಲ್ಲಿ ಬಾಗಿಲು ಬರಬಾರ್ದು. ಉಚ್ಚ ಸ್ಥಾನಗಳಲ್ಲಿ ನೀವು ಬಾಗಿಲು ಕೊಟ್ಟಿದ್ದೇ ಆದರೆ ರಸ್ತೆ ನೋಡ್ಕೊಂಡು ರಸ್ತೆಗೆ ಎದುರಾಗಿ ಪೂರ್ವದ ರಸ್ತೆಗೆ ಪೂರ್ವದ ಬಾಗಿಲು, ಉತ್ತರದ ರಸ್ತೆಗೆ ಉತ್ತರದ ಬಾಗಿಲು, ಡಿಗ್ರೀಸ್ ವೈಸ್ ಸ್ವಲ್ಪ ಡಿಫರೆನ್ಸ್ ಇದ್ದರೆ ನೋಡ್ಕೊಂಡು ಯಾರಾದರೂ ಒಂದು ಒಳ್ಳೆ ವಾಸ್ತುವನ್ನು ಕರೆಸಿ ತೋರಿಸ್ಕೊಂಡು ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಅದೇ ರೀತಿ ನೀವು ಉಚ್ಚ ಸ್ಥಾನಗಳಲ್ಲಿ ಬಾಗಿಲಿದ್ದು ನೀವು ಮಾಡ್ಕೊಂಡಿದ್ದೆ ಆದರೆ ವಾಸ್ತು ಪ್ರಕಾರ ಅದೇನು ತಪ್ಪೇನಾಗೋದಿಲ್ಲ. ಬಾಗಿಲುಗಳ ಸಂಖ್ಯೆನೇ ಮುಖ್ಯ ಅಲ್ಲ. ಈಗ ಸಪೋಸ್ ಇಲ್ಲೊಂದು ಬೆಡ್ ಬಾತ್ರೂಮ್ ಅಟ್ಯಾಚ್ ಇರುತ್ತೆ ಒಳಗಡೆ, ಹಾಂ ಇದು ಡೋರ್ ಕೌಂಟಾ ಆರು ಆಗುತ್ತಲ್ವ, ಹಾಂ ಮತ್ತು ಇನ್ನೊಂದು ಬೇಕಾಗಿರುತ್ತೆ, ಉತ್ತರಕ್ಕೂ ಬಾಗಿಲಿಕ್ಕಿದ್ರೆ ಏಳು ಆಗುತ್ತೆ. ಈಗ ನೋಡಿ, ಸಪೋಸ್ ಒಂದು ಎರಡು, ಇದು ಎರಡು ಅಂದ್ಕೊಳ್ಳಿ, ಎರಡು ಮೂರು ನಾಲ್ಕು ಐದು ಆರು ಏಳು ಆಯ್ತಲ್ವ, ಏಳು ಹಾಕ್ಬಾರ್ದು ಅಂತಾರೆ. ಅದು ವಿಚಾರ ಅಲ್ಲ. ನಿಮ್ಮ ಒಳಗಡೆ ಮನೆ ಒಳಗಡೆ ಬಾತ್ರೂಮ್ಗೆ ಇರೋದು ಕೌಂಟ್ ಇಲ್ಲ ಅಂತ ಕೆಲವರು ಹೇಳ್ತಾರೆ. ಅದು ಫೈಬರ್ ಡೋರು, ಅದು ಕೌಂಟ್ ಇಲ್ಲ, ಅದಕ್ಕೆ ವಾಸ್ಕಲ್ ಇಲ್ಲ ಅಂತ ಹೇಳ್ತಾರೆ.
ಅದು ವಿಚಾರ ಅಲ್ಲ. ನೀವು ವಾಸ್ಕಲ್ಲು ಇಡಿ ಬಿಡಿ, ಅದು ವಿಚಾರ ಅಲ್ಲ. ಯಾವುದೇ ಒಂದು ಮನೆಗೆ ಉಚ್ಚ ಸ್ಥಾನದಲ್ಲಿ ಬಾಗಿಲಿರಬೇಕು. ಉತ್ತರಕ್ಕಾಗಲಿ, ಪೂರ್ವಕ್ಕಾಗಲಿ, ದಕ್ಷಿಣ ಆಗ್ನೇಯ ಅಥವಾ ಪಶ್ಚಿಮ ವಾಯುವ್ಯ, ಪಶ್ಚಿಮ, ದಕ್ಷಿಣ, ಪೂರ್ವ, ಉತ್ತರ, ಯಾವುದೇ ಭಾಗದಲ್ಲಿ ಆ ಮನೆಗೆ ವಾಸ್ತುಗೆ ಅನುಗುಣವಾಗಿ ವಾಸ್ತು ಪ್ರಕಾರ ಮೂರಿರಲಿ ತೊಂದರೆ ಇಲ್ಲ, ಐದಿರಲಿ ತೊಂದರೆ ಇಲ್ಲ, ಏಳಿರಲಿ ತೊಂದರೆ ಇಲ್ಲ, ಅದು ವಿಚಾರ ಅಲ್ಲ. ನೀವು ಅದನ್ನು ಬಿಟ್ಟು ಮನೆಯೇ ವಾಸ್ತುಗಿಲ್ಲದೆ, ಮನೆಯೇ ವಾಸ್ತು ಪ್ರಕಾರ ಮಾಡದೆ ನೀವು ಡೋರ್ಗಳನ್ನ ಕೌಂಟ್ ಮಾಡ್ಕೊಂಡು ಆ ಡೋರ್ ಕಿತ್ತಾಕು, ಈ ಡೋರ್ ಜೋಡಿಸು, ಆ ಡೋರ್ಗೆ ಬಾಗಿಲಿಡು, ಈ ಡೋರ್ಗೆ ಇನ್ನೇನೋ ಮಾಡು, ನಿಮ್ಮ ಮನೇಲಿ ವಾಸ್ತುಗೆ ಕೌಂಟ್ ಇಲ್ಲ ಬಾಗಿಲು, ಬಾತ್ರೂಮ್ ಡೋರ್ ಒಂದು ತೆಗೆದಾಕಿ, ಇಲ್ಲ ಯಾವುದೋ ದೇವ್ರ ಮನೆದೊಂದು ತೆಗೆದಾಕಿ, ಇಲ್ಲ ಬೆಡ್ರೂಮ್ದೊಂದು ಡೋರ್ ಕಿತ್ತಾಕಿ, ಅಥವಾ ಕಿಚನ್ ಡೋರ್ ತೆಗೆದಾಕಿ ಅಂತ ಹೇಳ್ತಾರೆ ಕೆಲವರೆಲ್ಲ. ಅದು ವಿಚಾರ ಅಲ್ಲ. ನಿಮ್ಮ ಮನೆಯಲ್ಲಿ ನಿಮ್ಮ ಅವಶ್ಯಕತೆಗೆ ತಕ್ಕ ಹಾಗೆ ಎಷ್ಟು ಬಾಗಿಲು ಬೇಕಾದರೂ ಇರ್ಬೋದು, ಎಷ್ಟು ಕಿಟಕಿ ಬೇಕಾದರೂ ಇರ್ಬೋದು. ಆದರೆ ಮನೆ ವಾಸ್ತು ಪ್ರಕಾರ ಇರಬೇಕು. ಮತ್ತು ಮೇನ್ ಡೋರ್ ಮುಖ್ಯ. ಯಾವ ಭಾಗದಲ್ಲಿ ಉಚ್ಚ ಸ್ಥಾನದಲ್ಲಿ ಬಾಗಿಲಿದೆಯಾ, ಉತ್ತರದ ರಸ್ತೆಗೆ ಇಲ್ಲ ಉತ್ತರದ ಡೋರು ಉಚ್ಚ ಸ್ಥಾನದಲ್ಲಿ ಇದೆಯಾ, ಒಟ್ಟು ಮನೆಗೆ ಬಾಗಿಲು ವಾಸ್ತು ಪ್ರಕಾರ ಉಚ್ಚ ಸ್ಥಾನದಲ್ಲಿದ್ದರೆ ನೀವು ಮೂರು ಬರಲಿ, ಐದು ಬರಲಿ, ಏಳು ಬರಲಿ, ಎಂಟು ಅಲ್ಲ, ಒಂಬತ್ತಲ್ಲ, ಎಷ್ಟಾದರೂ ಬರಲಿ ಡೋರ್ಸು, ಅದು ಕೌಂಟ್ ಅಲ್ಲ. ದಯಮಾಡಿ ಗಮನಿಸ್ಕೊಳ್ಳಿ. ಯಾವುದೇ ಒಂದು ಮನೆಗೆ ವಾಸ್ತು ಪ್ರಕಾರ ಮನೆ ಇಲ್ಲದೆ, ಉಚ್ಚ ಸ್ಥಾನಗಳಲ್ಲಿ ಬಾಗಿಲಿಲ್ಲದೆ ನೀವು ಎಷ್ಟೇ ಡೋರ್ ಇಟ್ಟರೂ ಲೆಕ್ಕ ಅಲ್ಲ. ಮನೆ ವಾಸ್ತು ಎಷ್ಟು ಪಟ್ಟಕ್ಕಿದೆ ಅದು ಮುಖ್ಯ. ಅದನ್ನು ಬಿಟ್ಟು ನೀವು ವಾಸ್ಕಲ್ಗೆ ವಾ ಕೆಳಗಡೆ ಫ್ರೇಮ್ ಇದೆ, ಕೆಳಗಡೆ ಡೋರ್ ಇದಿಲ್ಲ, ವಾಸ್ಕಲ್ ಇಲ್ಲ, ಫ್ರೇಮ್ ಇದೆ ವಾಸ್ಕಲ್ ಇಲ್ಲ, ಅದು ಅದಕ್ಕೆ ನಾನು ಸ್ಕ್ರೀನ್ ಬಿಟ್ಕೊಂಡ್ಬಿಡ್ತೀನಿ, ಅದರಿಂದ ಜೀವನ ಬದಲಾಗೋದಿಲ್ಲ. ಅದೆಲ್ಲ ವಾಸ್ತು ವಿಚಾರದಲ್ಲಿ ಅದು ಲೆಕ್ಕನೇ ಅಲ್ಲ. ಯಾವುದೇ ಕಾರಣಕ್ಕೂ ಯಾವುದೇ ಮನೆಗಾಗಲಿ ಉಚ್ಚ ಸ್ಥಾನದಲ್ಲಿ ಬಾಗಿಲಿದೆಯಾ, ವಾಸ್ತು ರೀತಿ ಬಾಗಿಲಿದೆಯಾ ಅನ್ನೋದೇ ಮುಖ್ಯ. ಅದನ್ನು ಬಿಟ್ಟು ನೀವು ಕೌಂಟನ್ನು ನೀವು ಯಾವುದೇ ಕಾರಣಕ್ಕೂ ಗಣನೆಗೆ ತೊಗೊಬೇಡಿ. ಆ ಕೌಂಟಿಂದ ಏನು ಜೀವನ ಬದಲಾಗೋದಿಲ್ಲ ಮತ್ತು ನಿಮ್ಮ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಕೌಂಟ್ ಅನ್ನೋದನ್ನು ನೀವು ಗಣನೆಗೆ ತೆಗೆದುಕೊಳ್ಳೇಬಾರ್ದು. ಕೌಂಟ್ ಅನ್ನೋದು ಮುಖ್ಯ ಅಲ್ಲ, ಮನೆ ವಾಸ್ತು ಅನ್ನೋದೇ ಮುಖ್ಯ. ಉಚ್ಚ ಸ್ಥಾನದಲ್ಲಿ ಬಾಗಿಲಿದೆಯಾ ಅನ್ನೋದೇ ಮುಖ್ಯ. ಯಾವ ರೂಮ್ಗೆ ಎಲ್ಲಿ ಬಾಗಿಲಿದೆ, ಯಾವ ಭಾಗದಲ್ಲಿ ಬಾಗಿಲಿದೆ, ಯಾವ ಭಾಗದಲ್ಲಿ ಬಾಗಿಲು ಇಕ್ಬೇಕು ಅನ್ನೋದೇ ಮುಖ್ಯ. ಆದ್ದರಿಂದ ವಾಸ್ತು ರೀತಿ ಬಾಗಿಲು ಮಾಡ್ಕೊಳ್ಳಿ, ಒಂದು ಉಚ್ಚ ಸ್ಥಾನದಲ್ಲಿ ಬಾಗಿಲುಗಳು ಮಾಡ್ಕೊಳ್ಳಿ. ಮೂರು, ಐದು, ಏಳು ಇವೆಲ್ಲ ಒಳ್ಳೇದಲ್ಲ. ನೀವು ಎರಡು ಇಡಬೇಕು, ನಾಲ್ಕು ಇಡಬೇಕು, ಆರು ಇಡಬೇಕು ಅನ್ನೋದೇ ಮುಖ್ಯ ಅನ್ನೋದು ವಿಚಾರ ಅಲ್ಲ. ಮತ್ತು ಅದೇ ರೀತಿ ಆ ಬಾಗಿಲುಗಳನ್ನ ಹೊಸ ಮನೆ ಮಾಡಬೇಕಾದ್ರೆ ನೀವು ಮಾಡ್ಕೊಳ್ಳಿ, ತಪ್ಪೇನಿಲ್ಲ. ಈಗ ಕೌಂಟ್ ಮಾಡ್ಕೊಳೋದ್ರಲ್ಲಿ ಏನಿದೆ, ನಾಲ್ಕು, ಆ ಎರಡು, ನಾಲ್ಕು, ಆರು, ಎಂಟು ಈ ರೀತಿ ಬರೋ ರೀತಿ ಮಾಡ್ಕೊಳ್ಳಿ. ಬಟ್ ಅದೇನು ನಿಮಗೆ ವಾಸ್ತುಗೆ ಅದೇ ಏನೋ ಒಂದು ಸರಿ ಮಾಡಿಕೊಟ್ಬಿಡುತ್ತೆ, ಮನೇಲಿ ಇನ್ನೇನೋ ವಾಸ್ತು ದೋಷಗಳಿದ್ರೆ ಅದು ಸರಿ ಮಾಡುತ್ತೆ ಅನ್ನೋದು ತುಂಬ ತಪ್ಪು. ಆದ್ದರಿಂದ ಅದು ನೀವು ಅದನ್ನು ಗಣನೆಗೆ ತಗೊಂಡೆ ಉಚ್ಚ ಸ್ಥಾನದಲ್ಲಿ ಬಾಗಿಲಿದೆ ಅನ್ನೋದನ್ನು ನೀವು ಪಾಲನೆ ಮಾಡ್ತಾ ನೀವು ಮಾಡ್ಕೊಂಡಿದ್ದೆ ಆದರೆ ವಾಸ್ತು ರೀತಿಲಿ ಅದು ಒಂದು ಒಳ್ಳೆಯ ಅಭಿವೃದ್ಧಿ ಮತ್ತು ಡೆವಲಪ್ಮೆಂಟ್ಸ್ ಕೊಡುತ್ತೆ ಅಂತ ಹೇಳ್ತಾ, ಈ ದಿನದ ವಾಸ್ತು ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ಬಯಸ್ತಾ, ಇದೇ ರೀತಿ ನಾವು ಯಾವುದೇ ಒಂದು ವಾಸ್ತು ಟಿಪ್ಸ್ ನಿಮಗೆ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರಬೇಕು ಅಂದರೆ ನೀವು ನಮ್ಮ IRRA VAASTU ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಈ ದಿನದ ವಾಸ್ತು ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ಬಯಸ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.